ಹೊಸಕೋಟೆ ತಾಲೂಕಿನ ಅನುಗೊಂಡಹಳ್ಳಿ ಹೋಬಳಿಯ ಮುತ್ಕೂರು ಗ್ರಾಮದ ಜ್ಞಾನಧಾರ ಟ್ರಸ್ಟ್ ಹಾಗೂ ಭೂಮಿ ಫೌಂಡೇಶನ್ ವತಿಯಿಂದ ಎರಡನೇ ವರ್ಷದ ಹಿಂದೂ ಕ್ಯಾಲೆಂಡರ್ ಅನ್ನು ಬಿಡುಗಡೆ ಮಾಡಲಾಗಿದ್ದು, ಇದು ಯುಗಾದಿ ಹಬ್ಬದಿಂದ ಮತ್ತೊಂದು ವರ್ಷದ ಯುಗಾದಿ ಹಬ್ಬದವರೆಗೆ ಚಾಲ್ತಿಯಲ್ಲಿ ಇದ್ದು, ಈ ಕ್ಯಾಲೆಂಡರ್ ಅನ್ನ ಸಮೇತನಹಳ್ಳಿ ಗ್ರಾಮದ ಹಿರಿಯ ಮುಖಂಡರಾದ ಸೊಣ್ಣಪ್ಪನವರು, ಜ್ಞಾನಧಾರ ಟ್ರಸ್ಟ್ ಹಾಗೂ ಭೂಮಿ ಫೌಂಡೇಶನ್ನ ಅಧ್ಯಕ್ಷರಾದ ರಾಧಾಕೃಷ್ಣ ಅವರು, ಉಪಾಧ್ಯಕ್ಷರಾದ ವೆಂಕಟೇಶ್ ಅವರು, ಖಜಾಂಚಿಗಳಾದ ದೇವೇಗೌಡರು ಹಾಗೂ ಸದಸ್ಯರಾದ ಮಹೇಶ್ ನಾರಾಯಣಸ್ವಾಮಿ ಅವರು ಕ್ಯಾಲೆಂಡರ್ ಅನ್ನ ಬಿಡುಗಡೆ ಮಾಡಿದ್ದಾರೆ.
ಮೊದಲನೇದಾಗಿ ಮಾಧ್ಯಮದ ಮಿತ್ರರು ಮತ್ತು ಕನ್ನಡ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳು. ತಾವು ಏನು ಈ ದಿವಸ ಹೇಳಿದ್ರಿ, ಹೊಸ ವರ್ಷ ಅಂದರೆ ಜನವರಿ ಫಸ್ಟು ಅಂತ ಸಾಮಾನ್ಯವಾಗಿ ಎಲ್ಲ ಜನಸಾಮಾನ್ಯರಿಗೆ ಇರ್ತಕ್ಕಂಥ ಒಂದು ನಂಬಿಕೆ. ಆದರೆ ನಮ್ಮ ಸನಾತನ ಧರ್ಮದ ಪ್ರಕಾರ ಹಿಂದಿನಿಂದಲೂ ಯುಗಾದಿ ಹಬ್ಬದಿಂದ ಯುಗಾದಿ ಹಬ್ಬಕ್ಕೆ ಎಲ್ಲ ಋತುಗಳು ಪ್ರಾರಂಭ ಆಗ್ತಕ್ಕಂಥದ್ದು ಯುಗಾದಿಯಿಂದ ಅಂತ. ಯುಗಾದಿದ ಅರ್ಥ ಯುಗದ ಆದಿ, ಅಂದರೆ ಒಂದು ಹೊಸ ವರ್ಷದ ಪ್ರಾರಂಭ ಇವತ್ತಿನಿಂದ ಅನ್ನೋದು ನಮ್ಮ ಪುರಾಣ ಶಾಸ್ತ್ರಗಳು ಸಂಪ್ರದಾಯಬದ್ಧವಾಗಿ ಹಿಂದೆ ನಮ್ಮ ಹಿರಿಯರಿಂದ ನಡೆದು ಬಂದಿರತಕ್ಕಂಥದ್ದು ಒಂದು ಸಂಸ್ಕೃತಿ. ಆ ಒಂದು ದೆಸೆಯಲ್ಲಿ ನಾವು ಜ್ಞಾನಧಾರ ಟ್ರಸ್ಟು ಮತ್ತು ಭೂಮಿ ಫೌಂಡೇಶನ್ ವತಿಯಿಂದ ಈ ಒಂದು ಹಳೆಯ ಸಂಸ್ಕೃತಿ ಸಂಪ್ರದಾಯವನ್ನು ಉಳಿಸಬೇಕು, ಮುಂದಿನ ಪೀಳಿಗೆಗೆ ಇದ್ರ ವಿಚಾರವಾಗಿ ತಿಳಿಸಬೇಕು ಅನ್ನೋ ದೃಷ್ಟಿಯಿಂದ ನಾವು ಈ ಕ್ಯಾಲೆಂಡರನ್ನು ತಂದಿದ್ದೀವಿ. ಇದರಲ್ಲಿ ವಿಶೇಷವಾಗಿ ಒಂದು ಪಂಚಾಂಗದಲ್ಲಿ ಏನಿರುತ್ತೆ, ಷಷ್ಠಿ, ಪೌರ್ಣಮಿ, ಅಮಾವಾಸ್ಯೆ, ನಕ್ಷತ್ರಗಳು, ಎಲ್ಲ ವಿಚಾರಗಳನ್ನು ಒಂದು ಪಂಚಾಂಗದಲ್ಲಿರ್ತಕ್ಕಂಥ ಅಷ್ಟೂ ವಿಚಾರಗಳನ್ನು ಅಡಕ ಮಾಡಿ ನಾವು ಈ ಕ್ಯಾಲೆಂಡರ್ನಲ್ಲಿ ಮುದ್ರಿತವಾಗಿದೆ. ಇದನ್ನು ಎಲ್ಲ ಸಾರ್ವಜನಿಕರು, ಕನ್ನಡ ನಾಡಿನ ಜನತೆ ಪ್ರತಿಯೊಬ್ಬರು ಇದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತೇಳಿ ತಮ್ಮ ಮುಖಾಂತರ ನಾವು ತಿಳಿಸ್ತಾ ಇದ್ದೀವಿ. ಈ ಒಂದು ಇದನ್ನು ನಾವು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈಗಲೂ ಸಹ ಅದನ್ನು ಅದೇ ರೀತಿಯಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ಈ ಅದು ಯುಗಾದಿ ಹಬ್ಬದ ದಿವಸ ಒಂದು ವಿಶೇಷವಾಗಿದೆ. ಕಳೆದ ಬಾರಿ ನಾವು ಬೆಂಗಳೂರಿನ ಪ್ರೆಸ್ ಪ್ರೆಸ್ ಕ್ಲಬ್ನಲ್ಲಿ ಇದನ್ನು ಬಿಡುಗಡೆ ಮಾಡಿದ್ವಿ. ಆಗ ನಮಗೆ ಒಳ್ಳೆಯ ಸ್ಪಂದನೆ ಸಿಕ್ಕಿದೆ ಸಾರ್ವಜನಿಕರಿಂದ. ಇದೊಂದು ವಿಶೇಷವಾದ ಒಂದು ನೂತನ ಪ್ರಯೋಗ. ಯಾಕೆಂದರೆ ಜನವರಿಯಿಂದ ಜನವರಿದು ಎಲ್ಲರ ಹತ್ರ ಸಿಗುತ್ತೆ ಕ್ಯಾಲೆಂಡ್ರು, ಎಲ್ಲ ಪ್ರೆಸ್ಗಳಲ್ಲೂ ಅಂಗಡಿಗಳಲ್ಲಿ ಸಿಗುತ್ತೆ. ಆದರೆ ಈ ಥರದ್ದು ಒಂದು ವಿಶೇಷವಾದ ಒಂದು ಕ್ಯಾಲೆಂಡ್ರು ಭಾಳ ಅಪರೂಪ, ಭಾಳ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಈಗ ಇದರಲ್ಲಿ ಈಗ ಚೈತ್ರ ಮಾಸ, ಚೈತ್ರ ಮಾಸದ ಮೊದಲನೇ ದಿವಸ ಅಂದರೆ ವಸಂತ ಋತು ಈಗ ಪ್ರಾರಂಭ.
ಚೈತ್ರ ಮಾಸದಲ್ಲಿ ವಿಶೇಷ ಏನು ಅಂತಂದರೆ ಮರ ಗಿಡ ಎಲ್ಲ ಚಿಗುರಿ ಸೌಂದರ್ಯವಾಗಿ ಒಂದು ಪ್ರಕೃತಿದಾಯಕವಾಗಿ ಭಾಳ ಆನಂದದಾಯಕವಾಗಿರ್ತಕ್ಕಂಥ ಒಂದು ಮಾಸ ಇದು ಚೈತ್ರ ಮಾಸ. ನಾವು ಹೇಗೆ ಜನವರಿ ಫಸ್ಟಲ್ಲಿ ಜನವರಿ ಅಂತ ಮುದ್ರಿತವಾಗುತ್ತೋ, ಇನ್ನು ನಮ್ಮ ಕ್ಯಾಲೆಂಡ್ರಲ್ಲಿ ಮೊದಲನೇ ಮಾಸ ಬಂದು ಚೈತ್ರ ಮಾಸ. ಚೈತ್ರ ಮಾಸ ಇದೆ. ಇಲ್ಲಿ ಈಗ ಮಂಗಳವಾರ, ಇವತ್ತು ಪಾಡ್ಯ ಇದೆ. ನಿನ್ನೆ ಅಮಾವಾಸ್ಯೆ ಆಗಿರೋದ್ರಿಂದ ಇವತ್ತು ಪಾಡ್ಯ. ಪಾಡ್ಯ ಮೊದಲನೇ ಅಮಾವಾಸ್ಯೆ ನಂತರದ ದಿವಸ ಬಂದು ಪಾಡ್ಯ ಅಂತ ಕರೀತಾರೆ. ಇದು ಸಾಮಾನ್ಯವಾಗಿ ಜನರಲ್ ಆಗಿ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಇದಾದ ಮೇಲೆ ಪಾಡ್ಯ ಆಗಿದ್ದ ನಂತರದ ದಿನ ಬಿದಿಗೆ ಅಂತ. ಬಿದಿಗೆ ಆದಮೇಲೆ ಎರಡನೇ ದಿವಸ, ಮೂರನೇ ದಿವಸ ತದಿಗೆ ಅಂತಿದೆ, ನಾಲ್ಕನೇ ದಿವಸ ಚೌತಿ, ಐದನೇ ದಿವಸ ಪಂಚಮಿ, ಆರನೇ ದಿವಸ ಷಷ್ಠಿ, ಏಳನೇ ದಿವಸ ಸಪ್ತಮಿ, ಎಂಟನೇ ದಿವಸ ಅಷ್ಟಮಿ, ಒಂಬತ್ತನೇ ದಿವಸ ನವಮಿ, ಹತ್ತನೇ ದಿವಸ ದಶಮಿ. ಹೀಗೆ ಅದು ಹಿಂದೂ ಕ್ಯಾಲೆಂಡರ್ನಲ್ಲಿರ್ತಕ್ಕಂಥ ಒಂದು ಪ್ರತೀತಿ, ಪಂಚಾಂಗದಲ್ಲಿರ್ತಕ್ಕಂಥ ಒಂದು ಪ್ರಕ್ರಿಯೆ, ಅದನ್ನು ನಾವು ನಮೂದು ಮಾಡಿದ್ದೀವಿ. ಆಯಾ ದಿವಸದಲ್ಲಿ ಏನು ವಿಶೇಷತೆಗಳಿದೆ, ಆಮೇಲೆ ಯಾರು ಪುಣ್ಯಾತ್ಮರು, ಮಹಾನ್ ಭಾವರುಗಳು, ಹಿಂದೆ ಮಹಾನ್ ವ್ಯಕ್ತಿಗಳು ಯಾವ ಡೇಟಲ್ಲಿ ಹುಟ್ಟಿದ್ದಾರೆ, ಆ ಗಳಿಗೆ ಸನ್ನಿವೇಶಗಳನ್ನೆಲ್ಲನೂ ಸಹ ಇದರಲ್ಲಿ ಸಪೋಸ್ ಶ್ರೀರಾಮನವಮಿ, ಹನುಮ ಜಯಂತಿ, ಆ ದಿನದ ವಿಶೇಷಗಳು ಅವು ಎಲ್ಲವನ್ನು, ಅಂಬೇಡ್ಕರ್ ಜಯಂತಿ, ಇವೆಲ್ಲ ವಿಚಾರಗಳನ್ನು, ಅಂದರೆ ಹಿಂದೆ ಸ್ವತಂತ್ರ ಹೋರಾಟಗಾರರು, ಸಾಮಾಜಿಕ ಹೋರಾಟಗಾರರು, ಇವೆಲ್ಲವನ್ನು ನಾವು ಇದರಲ್ಲಿ ನಮೂದು ಮಾಡಿದ್ದೀವಿ. ದಾರ್ಶನಿಕರು, ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಅವರ ಜನ್ಮದಿನ, ಇದು ಎಲ್ಲ ಈ ಥರ ಎಲ್ಲ ಅಂಶಗಳನ್ನು ಇದರಲ್ಲಿ ನಮೂದಿಸಿದ್ದೀವಿ.
ಈ ದಿನ ಜ್ಞಾನಧಾರ ಟ್ರಸ್ಟ್ ಭೂಮಿ ಫೌಂಡೇಶನ್ ಲಕ್ಷ ವೃಕ್ಷೋತ್ಸವ ಅಂದರೆ ಇದರ ಅರ್ಥ ಬರೀ ಕ್ಯಾಲೆಂಡರ್ ಹೊಡ್ಸ್ಬಿಟ್ಟು ಲಕ್ಷ ವೃಕ್ಷೋತ್ಸವ ಮಾಡೋದಲ್ಲ. ಪ್ರತಿ ವರ್ಷನೂ ಇವರು ಈ ಜ್ಞಾನ ಫೌಂಡೇಶನ್ ಟ್ರಸ್ಟಿಂದ ಗಿಡ ಮರ ಬೆಳೆಸಿ ನಮ್ಮ ಪ್ರಕೃತಿನ ಬೆಳೆಸಬೇಕು. ಪ್ರಕೃತಿ ನಮಗೆ ಏನು ವಾಪಸ್ ಕೊಡ್ತಾಯಿದೆ, ಆಮ್ಲಜನಕ ಕೊಡ್ತಾಯಿದೆ, ಅದು ಜನಕ್ಕೆ ಸಿಗಬೇಕು. ಜನಕ್ಕೆ ಪ್ರಕೃತಿಯಿಂದ ಏನು ನಿಜವಾಗಿ ಸಿಗ್ತಾಯಿದೆ ಅದೆಲ್ಲ ಸಿಗಲಿ ಅನ್ನೋ ಒಂದು ಧ್ಯೇಯ ದೃಷ್ಟಿ ಇಟ್ಕೊಂಡು ಇದನ್ನು ಈ ಟ್ರಸ್ಟನ್ನ ಮಾಡ್ತಾಯಿದ್ದಾರೆ. ನಾನು ಇದ್ರ ಬಗ್ಗೆ ವಿಚಾರಿಸಿದೆ. ಪ್ರತಿ ವರ್ಷವೂ ಇವರು ಗಿಡ ನೆಡೆಸ್ತಾ ಇದ್ದಾರೆ. ಅದನ್ನು ಹಾಗೆ ಬೆಳೆಸ್ಕೊಂಡು ಹೋದರೆ ಪ್ರಕೃತಿ ಚೆನ್ನಾಗಾಗ್ತದೆ. ಮತ್ತು ಇದೇ ಸೀಸನ್ಗೆ ಯಾಕೆ ತೊಗೊಂಬಂದಿದ್ದಾರೆ ಅಂದರೆ, ಪ್ರಕೃತಿನಲ್ಲಿ ಎಲ್ಲ ಬದಲಾವಣೆಗಳಾಗೋದು ಗಿಡ ಮರಗಳಲ್ಲಿ ಇದೇ ಸೀಸನ್ನಲ್ಲಿ. ಅದಕ್ಕೆ ಈ ಕ್ಯಾಲೆಂಡ್ರನ್ನ ಇವತ್ತಿಂದ ಸ್ಟಾರ್ಟ್ ಮಾಡಿದ್ದಾರೆ, ಯುಗಾದಿ ಹಬ್ಬದಿಂದ ಸ್ಟಾರ್ಟ್ ಮಾಡಿದ್ದಾರೆ. ಇದರಲ್ಲಿ ಒಂದು ಅರ್ಥ ಏನಿದೆ ಅಂದರೆ, ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ನಾವು ಯಾವ ರೀತಿ ಹಬ್ಬ ಆಚರಣೆಗಳು ಹಿಂದೆ ನಡ್ಕೊಂಡು ಬರ್ತಾಯಿದ್ವು ಅದೆಲ್ಲನೂ ಕಾಲ ಕಾಲಚಕ್ರ ಯುಗಾದಿಯಿಂದನೇ ಸ್ಟಾರ್ಟ್ ಆಗ್ತಾಯಿತ್ತು. ಇದ್ರ ಮೇಲೇ ಜನನೂ ಡಿಪೆಂಡ್ ಆಗಿದ್ದರು. ರೈತರು ಅವರ ಕೆಲಸ ಕಾರ್ಯಗಳೆಲ್ಲ ಮುಗಿಸಿ ಮನೆಗೆ ರೇಷನ್ ಬಂದು ಸಮೃದ್ಧಿಯಾಗಿರೋ ಕಾಲದಲ್ಲಿ ಹೊಸ ಈ ಋತು ಬರ್ತಾಯಿತ್ತು, ಈ ಯುಗಾದಿ ಹಬ್ಬ. ಅಲ್ಲಿಂದ ಆಚೆಗೆ ನಮಗೆ ರೈತರಿಗೆ ಆ್ಯಕ್ಟಿವಿಟೀಸ್ ಶುರು ಆಗ್ತಾಯಿತ್ತು. ಗಿಡ ಮರ ಎಲ್ಲನೂ ಅದರ ಹಳೆ ಎಲೆನೆಲ್ಲ ಉದುರಿಸಿ ಹೊಸ ಚಿಗುರು ಬಂದು ಆ ಚಿಗುರಿಂದ ಹೊಸ ಆಮ್ಲಜನಕ ನಮಗೆ ಉತ್ಪತ್ತಿ ಆಗೋ ಥರ ಮಾಡಿ ಪ್ರಕೃತಿನ ಬದಲಾವಣೆ ಮಾಡಿ ಒಳ್ಳೆ ಮಳೆ ಬರೋ ಥರ ಮಾಡ್ತಾಯಿತ್ತು. ಇದನ್ನು ಇವತ್ತಿನ ಜನ್ರೇಷನ್ಗೆ ಈ ಅವಶ್ಯಕತೆ ಇದೆ. ಯಾಕೆಂದರೆ ಕಂಪ್ಯೂಟ್ರ್ ಯುಗ ಬಂದಿದೆ, ಎಲ್ಲರ ಕೈಯಲ್ಲೂ ಮೊಬೈಲ್ ಇದೆ. ಮೊಬೈಲಲ್ಲಿ ಏನಾದರೂ ಬೇಕು ಅಂದರೆ ಒತ್ಬಿಟ್ಟು ಅದನ್ನು ಅರ್ಥ ತಿಳ್ಕೊಳ್ಳೋದು ಕಾಲ ಬಂದಿದೆ. ಆದರೆ ಅವ್ರಿಗೇನು ಗೊತ್ತಿರಲ್ಲ. ಅದಕ್ಕೆ ಈ ಥರ ಜ್ಞಾನಧಾರ ಟ್ರಸ್ಟ್ನಿಂದ ಏನು ಈಗ ಮಾಡ್ತಾಯಿದ್ದಾರೆ ಅದು ಇವತ್ತಿನ ಸಮಾಜಕ್ಕೆ ಈ ಬಿದಿಗೆ ತದಿಗೆ ಚೈತ್ರ ಮಾಸ, ಉತ್ತರಾಯಣ ಪುಣ್ಯಕಾಲ, ವಸಂತ ಋತು ಇವೆಲ್ಲ ಅದ್ರ ಬಗ್ಗೆ ಏನು ಗೊತ್ತಿಲ್ಲ. ಅವರೇ ಕೇಳ್ತಾರೆ ಏನಿದು ಅಂತಾರೆ. ಅದಕ್ಕೆ ಹಿಂದಿಂದ ಹಿಂದಿಂದ ಏನು ಸಂಪ್ರದಾಯ ಬಂದಿದೆ ಅದನ್ನು ಮುಂದುವರಿಸ್ಬೇಕು ಅಂದರೆ ಈ ಥರದ್ದೆಲ್ಲನೂ ಈ ಟ್ರಸ್ಟ್ ಮುಖಾಂತರ ಸಮಾಜಕ್ಕೆ ಕೊಟ್ಟರೆ ಮುಂದೆ ಇದ್ರ ಬಗ್ಗೆ ಗೊತ್ತಿರುತ್ತೆ. ಇಲ್ಲಾಂದರೆ ಇವೆಲ್ಲ ಏನು ಗೊತ್ತಿರಲ್ಲ. ಈ ಕಂಪ್ಯೂಟ್ರಲ್ಲಿ ಏನಿದೆ ಆ ನಾಲೆಡ್ಜ್ ತಗೊಳ್ತಾರೆ ಅಥವಾ ಮೊಬೈಲಲ್ಲಿರೋ ನಾಲೆಡ್ಜ್ ತಗೊಳ್ತಾರೆ, ಹಿಂದಿಂದ ಏನೂ ಗೊತ್ತಿರಲ್ಲ. ಇವತ್ತು ರಾಗಿ ಬೆಳೆ, ರಾಗಿ ಅಂದರೆ ಏನೂ ಗೊತ್ತಿಲ್ಲ, ಅಕ್ಕಿ ಅಂದರೆ ಗೊತ್ತಿಲ್ಲ, ಎಲ್ಲಿ ಬೆಳೀತಾರೆ ಅಂದರೆ ಗೊತ್ತಿಲ್ಲ. ಪ್ರಕೃತಿಗೆ ನಾವು ಹೊಂದ್ಕೋಬೇಕು, ಹೊಂದ್ಕೊಂಡಾಗ ಮಾತ್ರ ಇದೆಲ್ಲ ಆಗುತ್ತೆ. ಅದಕ್ಕೆ ಸಹಕಾರ ಜ್ಞಾನಧಾರ ಟ್ರಸ್ಟಿಂದ ಸಿಗ್ತಾ ಇದೆ. ಇದಕ್ಕೆ ನಾವು ಶುಭ ಕೋರ್ತಾ ಇದ್ದೀವಿ. ಇಷ್ಟೇ ಇಲ್ಲಿ ಎರಡು ಮಾತು ಮುಗಿಸ್ತಾ ಇದ್ದೀವಿ.
ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮೆಲ್ಲರನ್ನು ಪ್ರೋತ್ಸಾಹಿಸಿ ಬೆನ್ತಟ್ಟಿ ಶುಭ ಹಾರೈಸಿದಂಥ ನಮ್ಮ ಸಮೇತನಹಳ್ಳಿ ಸೊಣ್ಣಣ್ಣವ್ರಿಗೆ ನಾವು ನಮ್ಮ ಟ್ರಸ್ಟ್ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೆ ಈ ಒಂದು ಪ್ರತಿ ವರ್ಷ ಈ ಕ್ಯಾಲೆಂಡರ್ನ ಮುದ್ರಣ ಮಾಡೋದಿರ್ಬೋದು, ಅಲ್ಲದೆ ಈ ಗಿಡಮರಗಳನ್ನು ನೆಡ್ತಕ್ಕಂಥ ಒಂದು ಕಾರ್ಯಕ್ರಮ ಇರ್ಬೋದು, ಮತ್ತು ಭಗವದ್ಗೀತೆ ಭಗವದ್ಗೀತೆಯನ್ನು ಹಂಚೋದ್ರ ಮುಖಾಂತರ ನಮ್ಮ ಸನಾತನ ಧರ್ಮವನ್ನು ಉಳಿಸಿ ಯುವ ಪೀಳಿಗೆಗೆ ಅದರ ಒಂದು ಇದನ್ನು ತಿಳಿಸ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ನಮ್ಮ ಟ್ರಸ್ಟ್ನ ಪದಾಧಿಕಾರಿಗಳಾದಂಥ ಮಹೇಶು, ವೆಂಕಟೇಶರು ಮತ್ತು ದೇವೇಗೌಡರು, ನಾರಾಯಣ ಸ್ವಾಮಿ ಎಲ್ರಿಗೂ ಸಹ ನಾನು ಈ ಯುಗಾದಿ ಹಬ್ಬದ ದಿವಸ ಶುಭಾಶಯಗಳನ್ನು ಕೋರಿ ಎಲ್ರಿಗೂ ಒಳ್ಳೆಯದಾಗಲಿ. ಈ ಒಂದು ಕಾರ್ಯವನ್ನು ನಾವು ಮುಂದಿನ ದಿವಸಗಳಲ್ಲಿ ಇನ್ನೂ ಉತ್ತಮವಾಗಿ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸಿ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ಎಲ್ರಿಗೂ ಒಳ್ಳೆಯದಾಗಲಿ.